ನಮಸ್ಕಾರ ಸ್ನೇಹಿತರೆ, ಸ್ಪಾ ಅಂದರೆ ರಿಲ್ಯಾಕ್ಸ್ ಆಗೋ ಪ್ಲೇಸ್ ಅಂದರೆ ಎಲ್ರಿಗೂ ಗೊತ್ತು. ಆದರೆ ಇಂತಹ ಕ್ರೇಜಿ ಆ್ಯಂಡ್ ಇಂಟ್ರೆಸ್ಟಿಂಗ್ ಸ್ಪಾಗಳು ವರ್ಲ್ಡ್ನಲ್ಲಿ ಇವೆ ಅಂತ ನಿಮಗೆ ಗೊತ್ತಾ? ಇಲ್ಲಿ ನೋಡಿ top ten most unique spa treatments. Fish spa. ಇಲ್ಲಿ ಸಣ್ಣ ಗೂರಾ ರೂಫಾ ಫಿಶ್ಗಳು ನಿನ್ನ ಕಾಲುಗಳಲ್ಲಿ ಇರುವ ಡೆಡ್ ಸ್ಕಿನ್ ತಿನ್ನುತ್ತವೆ. ಮೊದಲು ಟಿಕ್ಲಿಶ್ ಆಗಿ ಫೀಲ್ ಆಗುತ್ತದೆ, ಆದರೆ ನಂತರ ಸ್ಕಿನ್ ಸೂಪರ್ ಸ್ಮೂತ್ ಆಗುತ್ತದೆ. ಚಾಕ್ಲೇಟ್ ಸ್ಪಾ. ಚಾಕ್ಲೇಟ್ ಲವರ್ಸ್ಗೆ ಡ್ರೀಮ್ ಸ್ಪಾ ಇದು. ಚಾಕ್ಲೇಟ್ ಮಾಸ್ಕ್ ಅಂಡ್ ಮಸಾಜ್ ಕೊಡ್ತಾರೆ. ಸ್ಕಿನ್ ಸಾಫ್ಟ್ ಆಗಿ ಮೂಡ್ ಅಪ್ಲಿಫ್ಟ್ ಆಗುತ್ತದೆ. Mud spa. Natural volcanic mud apply ಮಾಡ್ತಾರೆ. Detox, tan remove and fresh glow. ಇದು ಸ್ಕಿನ್ ಟೋನ್ ಇಂಪ್ರೂವ್ ಮಾಡಿ ಬಾಡಿ ರಿಲ್ಯಾಕ್ಸ್ ಮಾಡುತ್ತದೆ. Salt cave spa. Salt cave ಒಳಗೆ ರಿಲ್ಯಾಕ್ಸ್ ಆಗಿ ಸಿಟ್ ಮಾಡಿದ್ರೆ ಲಂಗ್ಸ್ ಕ್ಲೀನ್ ಆಗಿ ಮೈಂಡ್ ಕಾಮ್ ಆಗುತ್ತದೆ. ಅಸ್ತಮಾ ಮತ್ತು ಅಲರ್ಜಿ ಇರುವವರಿಗೆ ಇದು natural healing therapy. Gold spa. Twenty four K gold mask apply ಮಾಡಿ ಲಕ್ಸುರಿ ಫೀಲ್ ಕೊಡುತ್ತಾರೆ. ಇದು anti ageing and instant glow ಕೊಡುತ್ತದೆ. Wine spa. Red wine bath ಅಂದರೆ anti oxidant therapy. Skin rejuvenate ಆಗಿ ಏಜಿಂಗ್ ಸ್ಲೋ ಆಗುತ್ತದೆ. ಕ್ಲಾಸಿ ಆ್ಯಂಡ್ ರಿಲ್ಯಾಕ್ಸಿಂಗ್ ಆಗಿರುತ್ತದೆ. ಬಿಯರ್ ಸ್ಪಾ. ಬಿಯರ್ ಟಬ್ನಲ್ಲಿ ಸೋಕ್ ಆಗಿ ರಿಲ್ಯಾಕ್ಸ್ ಆಗ್ತಾರೆ. ಬಿಯರ್ ಈಸ್ಟ್ ಸ್ಕಿನ್ಗೆ ಸಾಫ್ಟ್ನೆಸ್ ಕೊಡುತ್ತದೆ. ಯುನಿಕ್ಯೂ ಆ್ಯಂಡ್ ಫನ್ ಎಕ್ಸ್ಪೀರಿಯನ್ಸ್ ಆಗಿರುತ್ತದೆ. Coffee spa. Coffee scrub and massage skin tighten ಮಾಡುತ್ತದೆ. ನ್ಯಾಚುರಲ್ ಎಕ್ಸ್ಫೋಲಿಯೇಷನ್ಸ್, ಫ್ರೆಶ್ನೆಸ್ ಮತ್ತು ಎನರ್ಜಿ ಬೂಸ್ಟ್ ಕೊಡುತ್ತದೆ. ಐಸ್ ಸ್ಪಾ. ಐಸ್ ಸ್ಪಾ ಅಂದರೆ ಚಿಲ್ ಥೆರಪಿ. ಕೋಲ್ಡ್ ರೂಮ್ ಅಥವಾ ಸ್ನೋ ರೂಮಲ್ಲಿ ರಿಲ್ಯಾಕ್ಸ್ ಆಗಿ ಬಾಡಿ ರಿಫ್ರೆಶ್ ಮಾಡ್ತಾರೆ. Sand spa. Hot desert ಸ್ಯಾಂಡ್ನಲ್ಲಿ body ಬರಿ ಮಾಡುತ್ತಾರೆ. ಇದು ಜಾಯಿಂಟ್ ಪೇಯ್ನ್ ಕಡಿಮೆ ಮಾಡಿ ಬಾಡಿ ಡಿಟಾಕ್ಸ್ ಆಗುತ್ತದೆ. Traditional desert healing therapy. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.